ಓಹೋ ಹೋ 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 ಹೋ, ಏನಪ್ಪ ಇಲ್ಲಿ ಊರ್ನವರೆಲ್ಲ ಇಲ್ಲೇ ಸೇರ್ಕೊಂಡ್ಬಿಟ್ಟಿದ್ರಿ ಇವತ್ತು? ಓಹೋ ಹೋ ಹೋ, ಏನು ಈಶ್ವರಣ್ಣವರು ಟೌನ್ನಾಗಿದ್ದವ್ರು ಇವತ್ತು ಹಳ್ಳಿ ಮನೆಗೆ ಬಂದ್ಬಿಟ್ಟಿದ್ದೀರಾ? ಈ ಹಳ್ಳಿ ಮನೇಲಿ ನಿಮ್ಮದು ಹಂಗೆ ಬರೀ ಬೀಗ ಹಾಕೊಂಡೈತೆ ನೋಡ್ರಿ. ನೀವು ಬಂದಿದ್ದು ಭಾಳ ಖುಷಿ ಆಯ್ತು ಅತ್ಲಾಗೆ. ಹ್ಞೂ ಹ್ಞೂ ಕಣಲ್ಲ Kariyappa, ಹ್ಞೂ ಕಣಲ್ಲ, ಯಾವ ನೋಡ್ರಿ ಇಲ್ಲಿ ಬೀಗ ಹಾಕೊಂಡಿದ್ದೆ. ಒಟ್ಟು ನಮಗೆ ಟೌನ್ ಇದ್ದು ಇದು ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ಇಲ್ಲೇ ಜಮೀನು ತೋಟ ನೋಡ್ಕೊಂಡು ಅತ್ಲಾಗೆ ಇಲ್ಲೇ ಇದ್ಬಿಡೋಣ ಅಂತ ಇದೀನಿ ನಾನು. ಹ್ಞೂ, ಅದಕ್ಕೆ ಬಂದ್ಬಿಟ್ಟೆ ನಾನು ಟೌನ್ನಾಗೆ. ಅದು ಬಾಡಿಗೆ ಕೊಟ್ಟು ಹಳ್ಳಿಯಾಗೆ ಇರೋಣ ಅಂತ ಬಂದಿದ್ದೀನಿ ನಾನು. ಈಶ್ವರಪ್ಪರೇ, ಭಾಳ ಖುಷಿ ಆಯ್ತು. ಹ್ಞೂ, ಭಾಳ ಖುಷಿ ಆಯ್ತು ಟೌನಾಗ ಇದ್ದಿದ್ದು ಬಿಟ್ಟತ್ಲಾಗೆ ನಮ್ಮ ಜೊತೆಗೆ ಹಳ್ಳಿ ಮನೆಗೆ ಇರಕ್ಕೆ ಬಂದಿದ್ರಲ್ಲ, ಭಾಳ ವಿರಳ ಕಣ್ರಿ ನಿಮ್ಮಂಥವ್ರು. ಹ್ಞೂ, ಭಾಳ ಖುಷಿ ಆಯ್ತು. ಈ ಹಳ್ಳಿ ಸೊಬಗು ಸಂಪ್ರದಾಯ, ಹಚ್ಚ ಹಸಿರು, ಒಳ್ಳೆ ಗಾಳಿ, ಒಳ್ಳೆ ಊಟ ಮಾಡ್ಕೊಂಡು ಹಳ್ಳಿ ಮನೆಗೆ ಜಮೀನು ತೋಟ ನೋಡ್ಕೊಂಡು ಇಲ್ಲೇ ಇದ್ರೆ ಅತ್ಲಾಗೆ ಅದೇ ಪುಣ್ಯ ಕಣ್ರಿ ಕರಿಯ ಈಶ್ವರಪ್ಪರೇ. ಹ್ಞೂ ಕಣಲ್ಲ, ಹ್ಞೂ, ಈ ದೇಶ ಭಾಷೆ ವಿಚಾರ ಬಂದಾಗ ಮಣ್ಣಿನ ಮಕ್ಳು ನಾವೆಲ್ಲ. ಹ್ಞೂ, ಒಂದಿಡೀ ಮಣ್ಣು ಒಂದಿಡೀ ಜಾಗನೂ ನಾವು ಬೇರೆ ಬಿಟ್ಕೊಳ್ಬಾರ್ದು. ಈಶ್ವರಪ್ಪರೇ, ದೇಶ ವಿಚಾರ ಅಂತ ಹೇಳಿದ್ ಭಾಳ ಖುಷಿ ಆಗತ್ಲಾಗೆ. ನಮ್ಮ ಅಂತಾರಾಷ್ಟ್ರೀಯ ಸಂಬಂಧದಾಗೆ ಸ್ವಲ್ಪ ಬಿಕ್ಕಟ್ಟುಗಳು ವಿವಾದಗಳು ಸೃಷ್ಟಿ ಆಗ್ತದವೆ. ಗೊತ್ತು ಗೊತ್ತು ನನಗೆ. ಹ್ಞೂ, ಅದೇ ಡೊನಾಲ್ಡ್ ಟ್ರಂಪು ನಮ್ಮ ದೇಶದ ವಿಚಾರ ತಾನೆ? ಹೌದು ಹೌದು. ನೋಡೋಣ ಎಷ್ಟು ಮಟ್ಟಿಗೆ ಅದಾನೆ. ಹಾಂ, ಇವಾಗ ನಮ್ಮ ದೇಶದಲ್ಲಿ ಬಿತ್ತನೆ ಬೀಜ ಅವೆಲ್ಲ ನಮ್ಮ ಸರ್ಕಾರನೇ ಕೊಡ್ತೈತಪ್ಪ. ಈಗ ನಾವೇನಾದರೂ ನಮ್ಮದು ಹಾಲು ಉತ್ಪಾದನೆ ಅವ್ರಿಗೆ ಕೊಟ್ಬಿಟ್ರೆ ಮುಗಿದೋಯ್ತತ್ಲಾಗೆ. ಇನ್ನು ಆಮೇಲೆ ಬಿತ್ತನೆ ಬೀಜ ಇಳುವರಿ ಬೀಜಗಳು ಅಮೇರಿಕದ ಇಳುವರಿ ಬೀಜಗಳು ನಮ್ಮ ದೇಶದಲ್ಲಿ ತಂದಿಟ್ಬಿಟ್ರೆ ಇನ್ನೇನು ಅವನ ದೇಶದ ನಾವು ಬಿತ್ತನೆ ಬೀಜ ಹಾಕೊಂಡಿರ್ಬೇಕಾಗತ್ತೆ, ಅವ್ನು ಹೇಳ್ದಂಗೆ ಕೇಳ್ಕೊಂಬರ್ಬೇಕಾಗತ್ತೆ. ಆಮೇಲೆ US ದೇಶದ ಕಾರ್ಪೊರೇಟ್ ಕಂಪ್ನಿಗಳು ಬಂದ್ಬಿಟ್ಟು ಅವರೇ ಕೃಷಿ ಮಾಡ್ಕೊತಾರೆ. ಅವ್ರದ್ದೇ ಮಿಷಿನ್ಗಳೆಲ್ಲ ತಂದತ್ಲಾಗೆ ಇಲ್ಲಿ ಜನಕ್ಕೆ ಕೆಲಸ ಇಲ್ದಂಗೆ ಆಗುತ್ತೆ. ಜಮೀನುಗಳು ನಮ್ಮದು, ಅಧಿಕಾರ ಅವ್ರದ್ದು, ಹಂಗಾಗ್ಬಿಡ್ತತ್ಲಾಗೆ. ಹ್ಞೂ, ಆಮೇಲೆ ಇವಾಗ ನಮಗೆ ಇಂಧನಗಳು ಬೇಕು, ಪೆಟ್ರೋಲಿಯಂ ಉತ್ಪನ್ನಗಳು. ಅದನ್ನ ನಮಗೆ Russia ದೇಶನೇ ಇವಾಗ ಕೊಡ್ತೈತಲ್ಲ, Russia ಕೊಡ್ತೈತೆ. ಇನ್ನೇನು ಅಕ್ಕಪಕ್ಕದ ಸೌದಿ ಅರಬ್, ಕುವೈತ್ ಅವೆಲ್ಲ ಕೊಡ್ತೈತೆ ಬತ್ಲಾಗೆ. ಅಲ್ಲಿಂದ ಹೆಂಗೆ ನಾವು ಇಂಪೋರ್ಟ್ ಮಾಡ್ಕೊಂಡು ಹೆಂಗೆ ಜೀವನ ಸಾಗಿಸ್ತೀವಿ. ಹ್ಞೂ, ನಮ್ಮ ದೇಶದಿಂದ ಕೆಲವಾರು ಉತ್ಪನ್ನಗಳು US ದೇಶಕ್ಕೆ ಹೋಗುತ್ತೆ. ಅದಕ್ಕೆ ಈಗ 25% ಟ್ಯಾಕ್ಸ್ ಹಾಕರು, ಟ್ಯಾಕ್ಸ್ ಅಂಡ್ ಟ್ಯಾರಿಫ್ ಅಂತ ಹೇಳ್ಬಿಟ್ಟು. ಹ್ಞೂ, ಅದು ಹೋಗ್ಲಿ ಅತ್ಲಾಗೆ. ಇವಾಗ ನಮ್ಮ ದೇಶದ್ದು ಅಲ್ಲಿಗೆ ಹೋದ್ಮೇಲೆ ಏನೋ ಸುಂಕ ವಿಧಿಸ್ಬೇಕು, ಇದಕ್ಕಿದಂಗೆ ಅದು ದೊಡ್ಡ ಸುದ್ದಿ ಆಗ್ಬಿಡ್ತತ್ಲಾಗೆ. ಈಗ ಅವರು ಇಳುವರಿ ಬೀಜಗಳು ಕೊಂಡ್ಕೋಬೇಕು ಅಂತ ಹೇಳ್ಬಿಟ್ಟು ಟ್ರಂಕು ಕುತ್ತಿಗೆ ಹೇಳ್ಕೊಂಡು ಕುತ್ಕೊಂಡತ್ಲಾಗೆ. 25% ಇದೆ 50% ಮಾಡ್ದ. ಹ್ಞೂ, ಅದಕ್ಕೂ ಜಗ್ಲಿಲ್ಲ ಬಗ್ಲಿಲ್ಲ. ನಮ್ಮ ದೇಶದವರು, ನಮ್ಮ ದೇಶದ ಆಡಳಿತ ಬಗ್ಲೇ ಇಲ್ಲ. ಈಗ ನೋಡ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಶತ್ರು ರಾಷ್ಟ್ರ China ಕ್ಕೂ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ರ ಅತ್ಲಾಗೆ. ಹ್ಞೂ, ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajithdhoval ಇದಾರಲ್ಲ, ಅವ್ರು Russia ಕ್ಕೆ ಹೋಗಿ ಬಂದರು. ಹ್ಞೂ, Russia ದ ಜೊತೆ ನಮ್ಮ ಅಂತಾರಾಷ್ಟ್ರೀಯ ಬಾಂಧವ್ಯ ಮತ್ತು ಸಂಬಂಧಗಳು ಮೊದಲಿನಿಂದನೂ ಭಾಳ ಚೆನ್ನಾಗೈತೆ. ಭಾರತಕ್ಕೆ ಏನಾರು ಆಯ್ತಂತಂದರೆ Russia ನೇ ಮೊದಲನೇ ಭಾರತ ದೇಶಕ್ಕೆ ಸಹಾಯ ಹಸ್ತವಾಗಿ ಮೊದಲನೇ ಸ್ಥಾನದಲ್ಲಿ ನಿಂತು ಬಿಡುತ್ತೆ ಇವಾಗ. ಹ್ಞೂ, ಈಗ ಭಾರತ Russia China ಒಂದಾಗ್ಬಿಟ್ಟದವೆ. ಈಗ ಟ್ರಂಪಿನ ನೋಡಿಲ್ಲ, ಈಗ ಉಲ್ಟಾ ಹೊಡಿತೈತೆ. ಹ್ಞೂ, ಈಗ ನಂದು ಟಾರ್ಗೆಟ್ ಇದ್ದಿದ್ದು ಭಾರತ ದೇಶ ಅಲ್ಲ China ದೇಶ ಅಂತ ಬಿಟ್ಟು ಹೇಳ್ತಾನಲ್ಲ ಇವಾಗ ಡೊನಾಲ್ಡ್ ಟ್ರಂಪ್ ನಾನು.
ಹಂಗೆ ಕಣಲ್ಲ, ಈ ರಾಜಕೀಯ ಅಂತಂದ್ರೆ ಹಂಗೆ ರಾಜಕೀಯ ನೆಕ್ಸ್ಟು ರಾಜತಂತ್ರ ಆಗ್ಬಿಡ್ತದು. ನಮ್ಮ ದೇಶದ ಅಧಿಕಾರಿ ಮತ್ತು ರಾಜಕಾರಣಿಗಳಿಗೆ ಏನಪ್ಪ ಹೇಳ್ದಂತಂದ್ರೆ, ಈಗ ಬಿತ್ತನೆ ಇಳುವರಿ ಬೀಜಗಳು ನಮ್ಮ ದೇಶದಲ್ಲಿ ಉತ್ಪಾದನೆ ಆಗೋದ್ರಿಂದ ಸ್ವದೇಶಿ ವಸ್ತುಗಳನ್ನೇ ಹೆಚ್ಚು ಬಳಕೆ ಮಾಡ್ರಿ ಅಂತ ಹೇಳ್ಬಿಟ್ಟು ಒಂದು ಆಂದೋಲನ ಸೃಷ್ಟಿ ಆಗ್ಬಿಟ್ಟೈತೆ. ವಿದೇಶಿ ಸರಕು ಮತ್ತು ವಿದೇಶಿ ವಸ್ತುಗಳನ್ನ ಬಳಕೆನ ಆದಷ್ಟು ಕಡಿಮೆ ಮಾಡ್ತಾ ಬರೋದು. ಹೌದು ಹೌದು. ಸ್ವದೇಶಿ ಬಳಕೆ ವಸ್ತುಗಳನ್ನ ನಾವು ಬಳಕೆ ಮಾಡಿದ್ದೇ ಆದಲ್ಲಿ ನಮ್ಗೆ ಯಾವುದೇ ರೀತಿ ತೊಂದರೆಗಳು ಉಂಟಾಗಲ್ಲ, ಆದಾಯನೂ ನಮ್ಮ ದೇಶಕ್ಕೆ ಬರುತ್ತೆ. ಅದೇ ವಿದೇಶಿ ವಸ್ತುಗಳನ್ನ ಬಳಕೆ ಮಾಡಿದ್ರೆ ನಮ್ಮ ದೇಶದ ಆದಾಯ ಎಲ್ಲ ವಿದೇಶಕ್ಕೆ ಹೋಗ್ಬಿಡುತ್ತೆ. ಅದರಲ್ಲೂ ಸುಂಕ ಮತ್ತು ಅವು ಇವು ಅಂತ ಬಿಟ್ಟು ಈಗ ಅಂತದ್ರಲ್ಲ ಟ್ಯಾಕ್ಸ್ ಆ್ಯಂಡ್ ಟ್ಯಾರಿಫ್ ಹಂಗಾಗ್ಬಿಡ್ತತೆ. ಈಗ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಡೈರೆಕ್ಟ್ ಆಗಿ ಕೊಡೋಕ್ಕೆ ಇವಾಗ Russia ನೇ ಬಂದಿರೋದು. ಈಗ Russia ದೇಶದವರು ಫುಲ್ಲು ಸಪೋರ್ಟು ನಮಗೆ, China ದೇಶದವರು ಅಷ್ಟೇ ಫುಲ್ಲು ಸಪೋರ್ಟು. ನಮ್ಮ ದೇಶದ ಭಾರತದ ಪ್ರಧಾನಮಂತ್ರಿಯವರು ಶಾಂಘೈನಲ್ಲಿ ನಡೀತಲ್ಲ ಸಮ್ಮೇಳನ, ಅದಕ್ಕೆ ಹೋಗಿ ಹಾಜರಾಗಿದ್ದಾರೆ. ಇವಾಗಂತೂ ತ್ರಿರಾಷ್ಟ್ರಗಳು ಒಟ್ಟಾಗ್ಬಿಟ್ಟು ಅಮೇರಿಕಕ್ಕೆ ಸೆಡ್ ಹೊಡೆದು ನಿಂತ್ಕೊಂಡೈತೆ. ಭಾರತ, China, Russia ದೇಶಗಳು ಇದಾವಲ್ಲ ನಮ್ಮವು, ಅವು US ದೇಶಕ್ಕೆ ಸೆಡ್ ಹೊಡೆದು ನಿಂತ್ಕೊಂಡೈತೆ. ನಮ್ಮ ದೇಶದ ಹಾಲಿನ ಡೈರಿ ಉತ್ಪನ್ನಗಳನ್ನ ಏನೇ ಮಾಡಿದ್ರು ಅಲ್ಲಿ ಕೊಡೋಕ್ಕಾಗಲ್ಲ ನಾವು. ನಮ್ಮ ದೇಶಕ್ಕೆ ಸಾಲದ ಇಲ್ಲ, ಇನ್ನು ಅಂದ್ರೆ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಹೇಳ್ತೈತೆ. ಅಲ್ಲಿ ಡೊನಾಲ್ಡ್ ಟ್ರಂಪ್ ಏನು ಮಾಡೋದು, ಅಲ್ಲಿ ಬೆಳೀತಕ್ಕಂಥ ಬಿತ್ತನೆ ಬೀಜ, ಇಳುವರಿ ಬೀಜಗಳನ್ನೆಲ್ಲ US, made in US ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಇಡೀ ಭಾರತ ದೇಶನೇ ಆಕ್ರಮಣ ಮಾಡ್ಕೊಂಡ್ಬಿಡೋದು. ಹೇಳಿದ್ವಲ್ಲ ಆವಾಗಲೇ, ನೀವು ಹೇಳಿದ್ರಲ್ಲ, ಜಮೀನು ಮಾತ್ರ ನಮ್ಮದು. ಇಲ್ಲ ಆರ್ಡರ್ ಪಾಸ್ ಮಾಡೋದು, ಆದೇಶ ಮಾಡೋದೆಲ್ಲ ಅವ್ರದ್ದು. ಇನ್ನೇನತ್ಲಾಗ ಎಲ್ಲ ಬಂದು ಕಾರ್ಪೊರೇಟ್ ಕಂಪ್ನಿಗಳು ಜಮೀನೆಲ್ಲ ಕೊಂಡ್ಕೊಂಡ್ಬಿಡ್ತವೆ. ಅವ್ರೇನು ಹೇಳ್ತಾರೆ ಅದನ್ನೇ ಬೆಳಿಬೇಕು, ಅವ್ರೇನು ರೇಟ್ ಫಿಕ್ಸ್ ಮಾಡ್ತಾರೆ ಅದನ್ನೇ ಫಿಕ್ಸ್ ಮಾಡಿಸ್ಕೋಬೇಕು. ಆಮೇಲೆಲ್ಲ ಬಂದು ಕೊಯ್ಕೊಂಡು ಅತ್ಲಾಗೆ ಪ್ಯಾಕಿಂಗ್ ಮಾಡ್ಕೊಂಡು ಅವ್ರ ದೇಶಕ್ಕೆ, ಬೇರೆ ಬೇರೆ ದೇಶಕ್ಕೆಲ್ಲ ಇವ್ರು ಹೇಳಿದ ರೇಟಲ್ಲಿ ಫಿಕ್ಸ್ ಮಾಡಿಸ್ಕೊಂಡು ಅತ್ಲಾಗೆ ಮಾರ್ಬಿಡ್ತಾರೆ. ಇವಾಗ ನಮ್ಮ ರೈತರಿಗೆ, ದೇಶದ ರೈತರಿಗೆ ಸಿಗೋದೇನಿಲ್ಲ, ಮಣ್ಣೆ ಸಿಗಲ್ಲ ಆಮೇಲೆ. ಹಂಗಾಗಿ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಈ US ಸಂಪರ್ಕವೇ ಬೇಡ. ನಮ್ಮ ಸ್ವದೇಶಿ ಬಿತ್ತನೆ ಬೀಜಗಳು, ಸ್ವದೇಶಿ ಇಳುವರಿ ಬೀಜಗಳನ್ನೇ ನಾವು ಆಯ್ಕೆ ಮಾಡ್ಕೊಂಡು ಉತ್ತಮವಾದ ಫಸಲನ್ನು ಬೆಳೆಯೋಣ ಅಂತ ಹೇಳ್ಬಿಟ್ಟು ದೃಢ ಸಂಕಲ್ಪ ಮಾಡಿರೋದು ಬಹಳ ಖುಷಿ ವಿಚಾರ. ದೇಶ ರೈತರ ವಿಚಾರದಲ್ಲಿ ನಿಜವಾಗ್ಲೂ ಇವತ್ತು ಮಹತ್ವದ ದಿನ. ರೈತರ ವಿಚಾರದಲ್ಲಿ ಬಹಳ ಉತ್ತಮ ನಿರ್ಧಾರನ ತೆಗೆದುಕೊಂಡಿರೋದಕ್ಕೆ ನಮ್ಮ ಹಳ್ಳಿ ಜನ ಎಲ್ಲ ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ ನಾವು ನಿಜವಾಗ್ಲೂ. ಏನ್ ಪರಮೇಶಣ್ಣ, ಹೋ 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 ಹೋ, ಏನ್ ಭಾಳ ಖುಷಿನಪ್ಪ ಅದ್ಲಾಗೆ. ಈ ದೇಶದ ಆಡಳಿತ ವ್ಯವಸ್ಥೆಯ ಬಗ್ಗೆ ಭಾಳ ಮಾತಾಡ್ತಿದ್ರಪ್ಪ ಇವತ್ತು ನೀವು. ಏಯ್ Kariyappa ಣ್ಣ, ನಾನಲ್ಲ, ಇಡೀ ನಾಡು, ರಾಜ್ಯ, ದೇಶನೇ ಮಾತಾಡ್ತಾ ಐತೆ. ಈ US ದೇಶಕ್ಕೆ ಸೆಡ್ ಹೊಡೆದು ನಿಂತ್ಕೊಂಬನ, ನಾವು ಯಾರ ಮೇಲೂ ಅವಲಂಬಿತರಾಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಸ್ಪಷ್ಟವಾಗಿ ತಿಳಿಸ್ತೈತೆ. ಹತ್ತು ಹಲವಾರು ದೇಶಗಳೆಲ್ಲ ಭಾರತಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾವೆ. ಅಷ್ಟೇ ಅಲ್ಲ, ಈ ನಾಸಾದಲ್ಲಿ ಸುಮಾರು 5,000 ಜನಗಳು ಕೆಲಸ ಬಿಟ್ಟು ಹೋಗ್ತಿದ್ದಾರೆ ಈ ಡೊನಾಲ್ಡ್ ಟ್ರಂಪ್ ಮಾಡಿರೋ ಅವತಾರಕ್ಕೆ. 18,000 ಕೋಟಿ ಅಂತೆ ವರ್ಷಕ್ಕೆ ಖರ್ಚಾಗೋದು. ಅಲ್ಲಿ 18,000 ಜನ ನಾಸಾದಲ್ಲಿ ಕೆಲಸ ಮಾಡ್ತಾರೆ. 5,000 ಜನ ತೆಗೆದಾಕ್ಬಿಟ್ಟಾರೆ. ಅಷ್ಟೊಂದು ಜನ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ತೆಗೆದಾಕ್ಬಿಟ್ಟ ಡೊನಾಲ್ಡ್ ಟ್ರಂಪ್. ಒಂಥರ ಹುಚ್ಚುದೊರೆ ಅಂತಾರಲ್ಲ, ಹಂಗೆ ಡೊನಾಲ್ಡ್ ಟ್ರಂಪ್ನು ಹುಚ್ಚುದೊರೆ ಅಂತ ಕರೀತಾರೆ. ಅವಾಗ ಮೊಹಮ್ಮದ್ ಬಿನ್ ತುಘಲಕ್ನ ಹುಚ್ಚು ದೊರೆ ಅಂತ ಕರಿತಾ ಇದ್ರು. ಅವನು ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ಬದಲಾವಣೆ ಮಾಡ್ದ. ಆವಾಗ ಅಲ್ಲಿಂದ ನಾಯಿ, ಬೆಕ್ಕು, ಮನುಷ್ಯರೆಲ್ಲ ನಡ್ಕೊಂಡು ಹೋಗ್ಬೇಕಲ್ಲ, ಅರ್ಧ ಜನ ಸತ್ತೋಗ್ಬಿಟ್ರು. ಅಯ್ಯೋ ಅಯ್ಯೋ, ಇದೇನು ಹಿಂಗೆ ಸತ್ತೋಗ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ರಾಜಧಾನಿ ದೇವಗಿರಿಯಿಂದ ದೆಹಲಿಗೆ ಮತ್ತೆ ಬದಲಾವಣೆ ಮಾಡ್ದ. ಮತ್ತೆ ಅಲ್ಲಿಂದ ಈ ಕಡೆ ಬರ್ಬೇಕಾದ್ರೆ ಮತ್ತೆ ಜನ ಸತ್ತೋದ್ರು. ಆವಾಗಿನ ಕಾಲದವರು ಹುಚ್ಚು ದೊರೆ ಅಂತ ಕರೆದ್ಬಿಟ್ರು ಮೊಹಮ್ಮದ್ ಬಿನ್ ತುಘಲಕ್ನ. ಇವಾಗ ಡೊನಾಲ್ಡ್ ಟ್ರಂಪ್ನ ಕರಿತಾವ್ರೆ.
ಹೌದೌದು. ಇವಾಗ ನಾಸಾ ವಿಜ್ಞಾನಿಗಳಲ್ಲಿ ಭಾರತ ದೇಶದ ವಿಜ್ಞಾನಿಗಳು ಇದ್ದಾರೆ. ಅವರನ್ನ ನಮ್ಮ ದೇಶಕ್ಕೆ ಇಸ್ರೋ ಇದೆಯಲ್ಲ, ಅಲ್ಲಿ ಕರ್ಕೊಂಡು ಕೆಲಸ ಕೊಟ್ಟರೆ ಇನ್ನೂ ನಮ್ಮ ದೇಶ ಭಾಳ ಉತ್ತಮ ರೀತಿಯಲ್ಲಿ ಬೆಳೆಯೋದ್ರಲ್ಲಿ ಎರಡು ಮಾತಿಲ್ಲ. ಆ ವ್ಯವಸ್ಥೆಗೂ ದೇಶ ಚಿಂತನೆ ನಡೆಸೈತೆ. ನೋಡು, ನಮ್ಮ ದೇಶಕ್ಕೆ ಏನಿಲ್ಲ ಏನೇನಿಲ್ಲ, ಎಲ್ಲ ವ್ಯವಸ್ಥೆಗಳು ಬರ್ತಾ ಇದ್ದಾವೆ. ಅಕ್ಕಪಕ್ಕದ ದೇಶಗಳು, ಸುತ್ತಮುತ್ತಲ ಹಲವಾರು ರಾಷ್ಟ್ರಗಳು ಭಾರತಕ್ಕೆ ಬೆನ್ನೆಲುಬಾಗಿ ನಾವು ನಿಮ್ಮ ಜೊತೆ ನಿಂತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಐತೆ. ಹೌದೌದು. ಯುದ್ಧ ಶಸ್ತ್ರಾಸ್ತ್ರಗಳೆಲ್ಲ Russia ನೇ ನಮಗೆ ಸಪೋರ್ಟ್ ಮಾಡ್ತೈತೆ. ಇನ್ನು ಬೇಕಾದಂಥ ಹಲವಾರು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೆಲ್ಲ ನಮ್ಮ ದೇಶಕ್ಕೆ ಕಳುಹಿಸ್ಕೊಡ್ತಾ ಇದೆ ಅತ್ಲಾಗೆ.
ಇನ್ನೇನು ಬೇಕು? ಎಲ್ಲದರಲ್ಲೂ ಚೆನ್ನಾಗಿದ್ದೀವಿ ನಾವು. ಇನ್ನೂ ಬೇಕಾದ್ರೆ ಬೇರೆ ದೇಶಕ್ಕೆ ಸಹಾಯ ಹಸ್ತ ಚಾಚಂಗಿದೀವಿ ಹೊರತು ಬೇರೆಯವರಿಂದ ನಮಗೆ ಅದು ಬೇಕು ಇದು ಬೇಕು ಅನ್ನೋ ವ್ಯವಸ್ಥೆಲಿಲ್ಲ ನಾವು.
ಹೌದು ಹೌದು. ಇನ್ಮೇಲೆ ಸ್ವದೇಶಿ ವಸ್ತುಗಳನ್ನ ಹೆಚ್ಚಾಗಿ ನಾವು ಬಳಕೆ ಮಾಡಬೇಕು. ವಿದೇಶಿ ವಸ್ತುಗಳನ್ನ ಆದಷ್ಟು ಕಡಿಮೆ ಮಾಡಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಅವನ್ನ ಕೊಂಡ್ಕೊಳ್ಳೋಕೆ ಹೋಗಬಾರ್ದು. ಬಲೆ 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 ಬಲೆ, ಭಾಳ ಒಳ್ಳೆ ಮಾತಾಡಿದೆ. 100ಕ್ಕೊಂದು ಮಾತಾಡಿದ್ರಿ ನೀವು. ಯಾವಾಗಲೂ ಅಷ್ಟೇ, ಸ್ವದೇಶಿ ವಸ್ತುವಿನ ಬಳಕೆಗೆ ನಾವು ಆದ್ಯತೆಯನ್ನು ಕೊಡಬೇಕು. ಆವಾಗಲೇ ನಾವು ನಮ್ಮ ದೇಶನ ಉದ್ಧಾರ ಮಾಡಲಿಕ್ಕೆ ಸಾಧ್ಯ.
ನಿಜ ನಿಜ. ನೋಡಿದ್ರೆ, ನಾವು ರಾಜ್ಯ ದೇಶ ಅಂತ ಬಂದಾಗ ಮೊದಲು ನಿಲ್ಲದೆ ನಮ್ಮ ದೇಶದ ಪರವಾಗಿ ನಿಲ್ಲಬೇಕು. ಏನೇ ಬಂದ್ರು, ಒಂದ್ ವೇಳೆ ಯುದ್ಧ ಬಂತಂದ್ರು ಪಂಚಗಿಂಚ ಕಟ್ಕೊಂಡು ನಾವು ಯುದ್ಧಕ್ಕೆ ಸನ್ನದ್ಧರಾಗಬೇಕು. ಯಾವುದೇ ಕ್ಷಣದಲ್ಲಿ ಬಂದ್ರು ನಾವು ಯುದ್ಧಕ್ಕೆ ನಿಲ್ಲಲೇಬೇಕು. ಅದು ನಮ್ಮ ಕರ್ತವ್ಯನೂ ಹೌದು.
ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಇನ್ನು ಯಾರ್ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ.
ಮರಿಬೇಡ್ರಪ್ಪ, ಮರಿಬೇಡ್ರಿ. Malnad maga YouTube ಚಾನಲ್ನ ಇವತ್ತೇ ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೊಳ್ಳೆ ವೀಡಿಯೋಗಳು ಬರ್ತದವೆ, ನಿಮ್ಗೆ ಇಷ್ಟ ಆಗ್ತವೆ ಅಂತ ನಾನು ನಂಬ್ಕೊಂಡಿದ್ದೀವಿ.